ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಘಟಕದಲ್ಲಿ ಹುಬ್ಬಳ್ಳಿ ಸಬರ್ಬನ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದಿನಾಂಕ 22-11-2025ರಂದು ದೂರು ದಾಖಲಾಗುತ್ತೆ. ಈ ದೂರನ್ನು ದೂರುದಾರರು ಕೊಟ್ಟ ದೂರಿನ ಮೇರೆಗೆ ಇವರು ಒಂದು ಬಂಗಾರದ ಆಭರಣಗಳನ್ನು ಜ್ಯುವೆಲರಿ ಶಾಪ್ನಿಂದ ಆರ್ಡರ್ ತೊಗೊಳ್ಳೋದು ಮತ್ತು ಮಾಡಿಕೊಡೋದು, ಅವರಿಗೆ ಯಾವ ರೀತಿ ಆರ್ಡರ್ ಬೇಕನ್ನೋದು ಅದರ ಮೇರೆಗೆ ಇವರು ಗೋಕಾಕು ಮತ್ತು ಬೆಳಗಾವಿ ಕಡೆ ಹೋಗಿ ನಂತರ ಧಾರವಾಡದಿಂದ ಬಂದು ರಿಟರ್ನ್ 19-11-2025ರಂದು ರಿಟರ್ನ್ ಇಲ್ಲಿ ಹುಬ್ಳಿಗೆ ಬಂದು ನಿಲಿಜನ್ ರಸ್ತೆಯಲ್ಲಿರ್ತಕ್ಕಂಥ ರೇಣುಕಾ ಲಾಡ್ಜ್ ಹೋಗುವಂಥ ಸಂದರ್ಭದಲ್ಲಿ ಮಧ್ಯಾಹ್ನ 3:10ರಿಂದ 3:15 ಗಂಟೆ ಸುಮಾರಿಗೆ ಇವರನ್ನು ಅಡ್ಡಗಟ್ಟಿ ನಾವು ವಿವಿಧ ರೀತಿಯ ಅಧಿಕಾರಿಗಳ ಹೆಸರಿನಲ್ಲಿ ಹೇಳಿ ನೀವು ಈ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದೀರಂತ ಅವ್ರಿಗೆ ಹೇಳಿ ಅವರನ್ನು ಅಡ್ಡಗಟ್ಟಿ ನಾವು ನಿಮ್ಮನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು, ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಅವರನ್ನು ಕಾರಲ್ಲಿ ಕುಣಿಸ್ಕೊಂಡು ಸುಮಾರು ಟುವರ್ಡ್ಸ್ ಬೆಳಗಾವಿ ಕಡೆ ಕರೆದುಕೊಂಡೋಗಿ ಅಲ್ಲಿ ಇರ್ತಕ್ಕಂಥ ಹತ್ರಿ ಇದು ಕಿತ್ತೂರು ನಿಯರ್ ಹತ್ತಿರ ಇಳಿಸಿ ಅವರನ್ನು ಮೋಸತನದಿಂದ ಅವರಲ್ಲಿರ್ತಕ್ಕಂಥ ಸಿಮ್ಗಳನ್ನು, ಮೊಬೈಲ್ಗಳನ್ನು ಕಸಿದುಕೊಂಡು ಮತ್ತು ಅವರಲ್ಲಿರ್ತಕ್ಕಂಥ ಅಮೌಂಟು, ಗೋಲ್ಡ್ಗಳನ್ನು ತೆಗೆದುಕೊಂಡು ಅವರಿಗೆ ಇಂಪರ್ಸನೇಷನ್ ರೀತಿಯಲ್ಲಿ ಚೀಟ್ ಮಾಡಿ ನಮಗೆ ಮೋಸ ಮಾಡಿದ್ದಾರೆ ಅಂಥೇಳಿ ಆರೋಪಿ ಕೊಟ್ಟ ದೂರಿನ ಮೇರೆಗೆ ನಾವು ಪ್ರಕರಣವನ್ನು ದಾಖಲು ಮಾಡ್ಕೊಳ್ತೀವಿ. ಈ ಪ್ರಕರಣದ ಮೇರೆಗೆ ನಾವು ಪ್ರತ್ಯೇಕ ತಂಡಗಳನ್ನು ರಚನೆ ಮಾಡಿ ತನಿಖೆಯನ್ನು ಮುಂದುವರಿಸಿದ್ದೀವಿ.
ಎಷ್ಟು ಅಮೌಂಟ್ ಸರ್?
ಸರ್, ಯಾರು ದೂರುದಾರ ಯಾರು ಸರ್? ಮತ್ತು ಎಷ್ಟು ವರ್ತ್, ಏನೇನು ಹೋಗಿದೆ?
ದೂರುದಾರರು ಇದು ಸುದೀನ್ ಅಂತ, ಪ್ರಾಪರ್ ಇವರು ಕೇರಳ, ಬಟ್ ಮಂಗಳೂರಲ್ಲಿ ಇರ್ತಾರೆ.
ಕೆಲವು
ಬಟ್ ಇವ್ರದ್ದು ಬಿಸ್ನೆಸ್ ಅಂದರೆ ಏಜೆಂಟ್ ರೀತಿಯಲ್ಲಿ ಗೋಲ್ಡ್ ಸ್ಮಿತ್ ಅಂಗಡಿಗಳಿಗೆ ಹೋಗೋದು, ಯಾವ ರೀತಿ ಗೋಲ್ಡ್ ಆರ್ನಮೆಂಟ್ಸ್ ಬೇಕು ಮತ್ತು ಆರ್ಡರ್ ತೊಗೊಳ್ಳೋದು, ತಂದು ಕೊಡೋದು ಅಂತ ಇವರು ಕೆಲಸ ಮಾಡ್ತಿದ್ದಾರೆ. ಇವರು ಅವರು ಕೊಟ್ಟ ದೂರಿನ ಮೇರೆಗೆ ಸುಮಾರು 2 kg 942 gram ಅಂತೇಳಿ ಕೊಟ್ಟಿದ್ರು ಇವರು.
ನಿಯರ್ 3 kg near.
ಹಾಂ, ನಿಯರ್ 3 kg.
ಎಷ್ಟು ವರ್ತ್ ಸರ್ ಅವ್ರು ಪರಸ್ಪರದವರೆಗೆ?
ಸುಮಾರು ಇವರು ಅವರು ತಿಳಿಸಿದ ಮೇರೆಗೆ 3 ಕ್ರೋರ್ ಅಂತೇಳಿ ಕೊಟ್ಟಿದ್ದಾರೆ.
3 ಕೋಟಿ.
ಏನಿದ್ದು ಸರ್?
ಆರ್ನಮೆಂಟ್ಸ್, ಗೋಲ್ಡ್ ಆರ್ನಮೆಂಟ್ಸ್ ಅವ್ರು ಕೊಟ್ಟಿದ್ದು. Gold ornament, different different gold ornaments ಇದೆ ಅಂತೇಳಿ ಕೊಟ್ಟಿದ್ದಾರೆ.
ಓಕೆ, ಎಲ್ಲಿ ಆಗಿದೆ ಸರ್ ಘಟನೆ ಆಗಿದ್ದು ಎಲ್ಲಿದು?
ಇದು ಹುಬ್ಳಿಯಲ್ಲಿ ಇವ್ರನ್ನ ಕರ್ಸ್ಕೊಂಡು ಹತ್ಸ್ಕೊಂಡು ಹೋಗಿದ್ದು ನಿಲಿಜನ್ ರೋಡ್ ರೇಣುಕಾ ಲಾಡ್ಜ್ ಹತ್ತಿರ ಹೋಗುತ್ನಾಗ, ತಿಳಿಸಿದ್ದು ಕಿತ್ತೂರು ಹತ್ರ, MK Hubli ಹತ್ರ, ಟುವರ್ಡ್ಸ್ ಬೆಳಗಾವಿ ಕಡೆ ಹೋಗಿ.
ಓಕೆ, ಇಬ್ಬರಿದ್ರು ಅಂತ ಇದೆ ಸರ್ ಅದರಲ್ಲಿ.
ಅವತ್ತು ಈಗ ಅವರು ತೋರಿಸಿದ ಮೇಲೆ.